ಎಲ್ಲರಿಗೂ ನಮಸ್ಕಾರ. Welcome to English grammar rule three. Previous ವಿಡಿಯೋದಲ್ಲಿ ನಾವು ರೂಲ್ ಒನ್ ಮತ್ತು ರೂಲ್ ಟೂ ಅನ್ನು ಕವರ್ ಮಾಡಿದ್ದೀವಿ. ಸೊ ಇವಾಗ ನಾವು ಇಂಗ್ಲೀಷ್ ಗ್ರಾಮರ್ದ ರೂಲ್ ತ್ರೀನ ಸ್ಟಡಿ ಮಾಡೋಣ. ಸೊ ಯಾರು ರೂಲ್ ನಂಬರ್ ಒನ್ ಮತ್ತು ರೂಲ್ ನಂಬರ್ ಟೂ ಅನ್ನು ನೋಡಿಲ್ಲ, ದಯವಿಟ್ಟು ರೂಲ್ ನಂಬರ್ ಒನ್ ಮತ್ತು ರೂಲ್ ನಂಬರ್ ಟೂ ಅನ್ನು ನೋಡ್ಕೊಂಬನ್ನಿ. ಯಾಕಂದರೆ ರೂಲ್ ನಂ ಎಲ್ಲ ರೂಲ್ಗೂ ಒಂದಕ್ಕೆ ಒಂದು ಕನೆಕ್ಟಿವಿಟಿ ಇದೆ. ಓಕೆ, ಸೊ ಈ rule three as as usual ನಿಮಗೆ ಎಸ್ ಎಸ್ ಸಿ, ಬ್ಯಾಂಕಿಂಗ್ ಮತ್ತು K P S C group C ಎಕ್ಸಾಮ್ಗಳಿಗೆ help ಆಗುತ್ತೆ. ರೂಲ್ ತ್ರೀ ಏನಿದೆ ಅಂತ ನೋಡೋಣ ಬನ್ನಿ. ರೂಲ್ ತ್ರೀ ಏನಿದೆ ಅಂದರೆ ನೋಡಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಕರ್ತೃಗಳು ಅಂಡ್ ಎಂಬ ಶಬ್ದದಿಂದ ಸೇರಿದಾಗ ಆ ಕರ್ತೃಗಳು ಒಂದೇ ವ್ಯಕ್ತಿ ಅಥವಾ ಒಂದೇ ವಸ್ತುವನ್ನು ದರ್ಶಿಸುತ್ತಿದ್ದರೆ ಕ್ರಿಯಾಪದ ಏಕವಚನದಲ್ಲಿ ಬರಬೇಕು. ಓಕೆ, ಸೊ ಇನ್ನೊಂದ್ಸಲ ನೋಡಿ ಅರ್ಥ ಆಗುತ್ತೆ. ಏನಿದೆ ಅಂದರೆ ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಕರ್ತೃಗಳು. Okay, so English version miss ಆಗಿದೆ. If two or more than two subjects, okay, connected connected by and connected by and and they also refers to they also refer to same person same person then singular verb is used. So ಇದನ್ನ ಇಂಗ್ಲೀಷಲ್ಲಿ ಈ ಥರ ಹೇಳ್ಬೋದು. ಎರಡಕ್ಕಿಂತ ಜಾಸ್ತಿ ಕರ್ತೃಗಳು ಒಂದೇ ವ್ಯಕ್ತಿಯನ್ನ ಒಂದೇ ವ್ಯಕ್ತಿಯ ಬಗ್ಗೆ ಮಾಹಿತಿ ಕೊಡ್ತಿದ್ರೆ ಸೊ ಅವಾಗ ವರ್ಬ್ ಏನಾಗುತ್ತೆ, ವರ್ಬ್ ಸಿಂಗುಲರ್ ಆಗುತ್ತೆ. ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ತೊಗೊಳ್ಳಿ. ಈ ಥರ ಹೇಳ್ತಿರ್ತೀರಿ. ಎಕ್ಸಾಂಪಲ್ ಏನಪ್ಪ ಅಂದರೆ, ಈಗ ನಮ್ಮ ಕ್ಲಾಸಲ್ಲಿ ವಿನಯ್ ಅಂತ ಹುಡುಗ ಇದ್ದಾನೆ. ಸೊ ವಿನಯ್ ಅಂತ ಹುಡುಗ ಇದ್ದಾನೆ. ಸೊ ಅವನು ವಿನಯ್ ಅಂತ ಹುಡುಗಿದ್ದಾನೆ, ಅವನು ಮೈಸೂರ್ದವನು. ವಿನಯ್ ಅಂತ ಹುಡುಗಿದ್ದಾನೆ, ಅವನು ಅವನು ಎಲ್ಲಿ ಅವನು ಅವನು ಮೈಸೂರು ಅವನು. ಓಕೆ, ಸೊ ನೀವು ಹೇಳ್ತೀರಿ ಏನಂತೇಳಿ, topper of this exam student from Mysore. Okay, example ನೋಡಿ, ಒಂದು ಸ್ವಲ್ಪ ಎಕ್ಸಾಂಪಲ್ ನೋಡಿ. ಈ ಥರ ಹೇಳ್ತಿರ್ತಾರೆ, ಈ ಥರ ಬೇಡ, ಒಂದು ಸಿಂಪಲ್ ಎಕ್ಸಾಂಪಲ್ ತೊಗೊಳ್ಳಿ. ನೀವು ಹೇಳ್ತಿರ್ತೀರಿ, ಫಸ್ಟ್ ಕನ್ನಡದಲ್ಲಿ ಹೇಳ್ತೀನಿ, ಆಮೇಲೆ ಇಂಗ್ಲೀಷಲ್ಲಿ ಹೋಗೋಣ. ಈ ಸಲ I A S ಎಕ್ಸಾಮಲ್ಲಿ ಫಸ್ಟ್ ಬಂದವ್ರು ಯಾರಪ್ಪ ಅಂದರೆ ಮೈಸೂರು ಹುಡುಗ. ಓಕೆ, ನಮ್ಮ ಕ್ಲಾಸ್ಮೇಟು. ಸೊ ಯಾರು ಅಂದರೆ ವಿನಯ್ ಅಂತ ನೀವು ಹೇಳ್ತಾ ಇರ್ತೀರಿ. ಅಂದರೆ ಇಲ್ಲಿ ಎರಡಕ್ಕೆ ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಕರ್ತೃಗಳನ್ನು ಒಂದೇ ವ್ಯಕ್ತಿಗೆ ಯೂಸ್ ಮಾಡ್ತಾ ಇದ್ದೀರಿ ನೀವು. ಯೂಸ್ ಮಾಡಿದರೂ ಸಹ ಅಲ್ಲೇನಾಗುತ್ತೆ, ಅಲ್ಲಿ ವರ್ಬು ಸಿಂಗ್ಯುಲರ್ ಆಗೇ ಇರುತ್ತೆ. ಆಯಿತಾ? ಸೊ ಇಲ್ಲೊಂದು ಎಕ್ಸಾಮ್ ಕ್ವಶನ್ ಬಂದಿತ್ತು, ಇದು S S C M T S question ತೊಗೊಂಡಿದ್ದೆ ನಾನು. ಆ ಒಂದು ಕ್ವಶನ್ ನೋಡಿ ಇಲ್ಲಿ, Sitab my gardener. ನೋಡಿ, ಸಿತಾಬ್ ಯಾರು? ಸಿತಾಬ್ ಮೈ ಗಾರ್ಡ್ನರ್. ಇಲ್ಲಿ ಸಿತಾಬ್ ಅಂದರು ಅವರೇ, ಮೈ ಗಾರ್ಡ್ನರ್ ಅಂದರು ಅವರೇ. ಸೊ ಎರಡು ಕರ್ತೃಗಳನ್ನು ಯೂಸ್ ಮಾಡ್ತಾ ಇದ್ರು ಸಹ ನೀವು ಇಬ್ಬರು ಬೇರೆ ಬೇರೆ ಪರ್ಸನ್ ಅಲ್ಲ. ಸೊ ಇಬ್ಬರು ಒಂದೇ ಪರ್ಸನ್ ಇದು. ಸೊ ಎರಡು ಅಥವಾ ಎರಡಕ್ಕಿಂತ ಕರ್ತೃಗಳು ಒಂದೇ ವ್ಯಕ್ತಿಯನ್ನು ರೆಫರ್ ಮಾಡಿದಾಗ ಸೊ ಸಬ್ಜೆಕ್ಟ್ ಏನಾಗಬೇಕು ಅವಾಗ? ಸೊ ಸಬ್ಜೆಕ್ಟ್ ಸಿಂಗ್ಯುಲರ್ ಆಗಬೇಕು. ಸೊ ಅವಾಗ ಅಲ್ಲಿ ಹ್ಯಾವ್ ಅಲ್ಲ, ಇಲ್ಲಿ ಏನು ಬರಬೇಕು? ಇಲ್ಲಿ ಹ್ಯಾಸ್ ಬರಬೇಕು. ಸೊ ಅವರು ಕೇಳಿದ್ದಾರೆ ಯಾವ ಪಾರ್ಟಲ್ಲಿ ಎರರ್ ಇದೆ ಅಂತ ಹೇಳಿ. ಯಾವ ಪಾರ್ಟಲ್ಲಿ ಎರರ್ ಇದೆ? ಫಸ್ಟ್ ಪಾರ್ಟಲ್ಲಿ ಎರರ್ ಇದೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಂ, ಇಲ್ಲೊಂದು ಕ್ವಶನ್ ಇದೆ ನೋಡಿ. The district collector Mister Kaushalendra Kumar are visiting the site. ನೋಡಿ, S S C G D ಒಳಗೆ ಕೇಳಿದಂಥ ಪ್ರಶ್ನೆ, S S C G D two thousand twenty ಟೂದು ಪ್ರಶ್ನೆ. ಜಸ್ಟ್ ಟ್ರೈ ಮಾಡಿ ಇದನ್ನು ನೋಡೋಣ. ಹ್ಮ್ ನೋಡಿ, the district collector ಅಂದರು ಅವರೇ, ಮಿಸ್ಟರ್ ಕೌಶಲೇಂದ್ರ ಕುಮಾರ್ ಅಂದರು ಅವರೇ. ಸೊ ಇಲ್ಲಿ ಒಂದೇ ವ್ಯಕ್ತಿಗೆ ನೀವು ಎರಡು ಕರ್ತೃಗಳನ್ನ ಬಳಸ್ತಾ ಇದ್ರಿ. ಒಂದೇ ವ್ಯಕ್ತಿಗಳಿಗೆ ಎರಡು ಕರ್ತೃಗಳನ್ನ ಬಳಸಿದಾಗ ಸೊ ವರ್ಬ್ ಏನಾಗುತ್ತೆ? ವರ್ಬ್ ಸಿಂಗ್ಯುಲರ್ ಆಗುತ್ತೆ. ಸೊ ಇಲ್ಲಿ ಆರ್ ಅಲ್ಲ, ಇಲ್ಲಿ ಏನಿರಬೇಕು? ಇಲ್ಲಿ ಈಸ್ ಅಂತ ಇರಬೇಕು. ಸೊ ಇಲ್ಲಿ ನಿಮ್ಗೆ ಆನ್ಸರ್ ಕೇಳಿದಾರೆ ಅವರು, ಆರ್ ವಿಸಿಟಿಂಗ್ ಬದಲಿ is visiting ಆಗುತ್ತೋ ಅಥವಾ is visiting, ಇಲ್ಲಿ ಸೈಟ್ ಅಂತ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ದಾರೆ. ಸೊ ಕರೆಕ್ಟ್ ಆನ್ಸರ್ ಏನಾಗುತ್ತೆ ಅಂದರೆ ಕರೆಕ್ಟ್ ಆನ್ಸರ್ ಟೂ ಆಗುತ್ತೆ. ಓಕೆ, ಯಾಕೆ ಆರ್ ಬರಂಗಿಲ್ಲ, ಅದಕ್ಕೆ ಏನಾಗುತ್ತೆ? ಈಸ್ ಬರಬೇಕು. ಸೊ is ಬರಬೇಕಂದ್ರೆ ಆಪ್ಷನ್ ಫೋರು ರಾಂಗ್ ಆಗುತ್ತಾ. ಆಪ್ಷನ್ ತ್ರೀ ಒಳಗೆ ಏನು ಮಾಡ್ಯಾರ ಅವರು? ಸೈಟ್ ಸ್ಪೆಲ್ಲಿಂಗ್ ರಾಂಗ್ ಮಾಡ್ಯಾರ ನೋಡ್ರಿ. ಸೊ ಅದಕ್ಕೆ ಆಪ್ಷನ್ ತ್ರೀ ರಾಂಗ್ ಆಗುತ್ತಾ. ಆಪ್ಷನ್ ಫೋರ್ ಯಾಕೆ ರಾಂಗ್ ಆಗುತ್ತಾ? ಆರ್ ಯೂಸ್ ಮಾಡ್ಯಾರ, ಅದಕ್ಕೆ ರಾಂಗ್ ಆಗುತ್ತಾ. ಆಪ್ಷನ್ ತ್ರೀ ಯಾಕೆ ರಾಂಗ್ ಆಗುತ್ತಾ? ಎಸ್ ಐ ಟಿ ಚೇಂಜ್ ಮಾಡಿ ಸಿ ಐ ಟಿ ಅಂತ ಸ್ಪೆಲ್ಲಿಂಗ್ ಚೇಂಜ್ ಮಾಡಿದ್ದಾರೆ, ಅದಕ್ಕೆ ರಾಂಗ್ ಆಗುತ್ತೆ. Okay, one no no substitution. No substitution ಯಾವಾಗ ಹಾಕಬೇಕಾಗಿತ್ತಂದರೆ ನೀವು ಇಲ್ಲಿ ಆರೇ ಕರೆಕ್ಟ್ ಇದ್ದಾಗ ಅದನ್ನು ಹಾಕಬೇಕಾಗಿತ್ತು. ಸೊ ಅದರಿಂದ ಅದು ಸಹ ರಾಂಗ್ ಆಗುತ್ತೆ. ಸೊ ಒಂದು ರಾಂಗ್ ಆಯಿತು, ಓಕೆ, ತ್ರೀನೂ ರಾಂಗ್ ಆಯಿತು, ಫೋರು ರಾಂಗ್ ಆಯಿತು. ಸೊ ನಿಮ್ಗೆ ಕರೆಕ್ಟ್ ಯಾವುದಾಗುತ್ತೆ ಈಗ? ಕರೆಕ್ಟ್ ಟೂ ಆಗುತ್ತೆ. ಓಕೆ, ಎಸ್, ಇನ್ನೊಂದು ಕ್ವಶನ್ ಇದೆ ನೋಡಿ ಇಲ್ಲಿ, ಜಸ್ಟ್ ಟ್ರೈ ಮಾಡಿ ನೋಡೋಣ. My younger daughter Kanu. Okay ನೋಡಿ, ಇಲ್ಲಿ ಒಂದೇ ವ್ಯಕ್ತಿ ಇದ್ದಾರೆ, ಆ ವ್ಯಕ್ತಿಗೆ ನೀವು ಎರಡೆರಡು ಹೆಸರಿಂದ ಕರಿತಾ ಇದ್ದೀರಾ. ಈ ಒಂದನೇದೇನು ಮೈ ಯಂಗರ್ ಬ್ರದರ್ ಅಂದರು ಅವರೇ, ಕನು ಅಂದರು ಅವರೇ. ಸೊ ಇಲ್ಲಿ ಎರಡು ಕರ್ತೃಗಳು ಒಂದೇ ವ್ಯಕ್ತಿಗೆ ರೆಫರ್ ಮಾಡ್ತಾ ಇದ್ದೀರಿ ಅಂದರೆ ಏನರ್ಥ? ಸೊ ಇಲ್ಲಿ ವರ್ಬ್ ಸಿಂಗ್ಯುಲರ್ ಬರಬೇಕು. ಓಕೆ, ಸೊ ನಿಮಗೆ ನಾನು ಲಾಸ್ಟ್ ಕ್ಲಾಸಲ್ಲೂ ಹೇಳಿದ್ದೆ ಏನಪ್ಪ ಅಂತಂದರೆ ಡ್ರಿಂಕ್ಸ್, ಡ್ರಿಂಕ್ಸ್ ಅಂದ್ರೆ ಸಿಂಗ್ಯುಲರ್, ಡ್ರಿಂಕ್ ಅಂದರೆ ಏನದು? ಅದು ಪ್ಲೂರಲ್. ಓಕೆ, ಸಿಂಗ್ಸ್ ಅಂದರೆ ಅದು ಸಿಂಗ್ಯುಲರ್, ಸಿಂಗ್ ಅಂದ್ರೆ ಅದು ಪ್ಲೂರಲ್. ಅದೇ ರೀತಿ ಇಲ್ಲಿ ಪ್ರಿಫರ್ ಅಂತ ಹೇಳಿದಾರೆ ನೋಡ್ರಿ, ಪ್ರಿಫರ್ಸ್ ನೋಡ್ರಿ, ಇಲ್ಲಿ ಪ್ರಿಫರ್ಸ್ ಅಂದ್ರೆ ಸಿಂಗ್ಯುಲರು, ಓಕೆ, ಪ್ರಿಫರ್ ಅಂದರೆ ಅದು ಅದು ಪ್ಲೂರಲ್ಲು. ಸೊ ಇಲ್ಲಿ ಒಂದೇ ವ್ಯಕ್ತಿ ಇದ್ದಾರೆ, ಮೈ ಯಂಗರ್ ಬ್ರದರ್ ಡಾಟರ್ ಅಂದರು ಅವರೇ, ಕನು ಅಂದರು ಅವರೇ. ಓಕೆ, ಸೊ ಅದಕ್ಕೆ ಇಲ್ಲಿ ಸಬ್ ವರ್ಬ್ ಏನು ಬರಬೇಕು? ಸಿಂಗ್ಯುಲರ್ ಬರಬೇಕು. ಸಿಂಗ್ಯುಲರ್ ಅಂದರೆ ಪ್ರಿಫರ್ ಅಲ್ಲ. ಸೊ ಏನಾಗಬೇಕಿದು? ಇದು ಪ್ರಿಫರ್ಸ್ ಆಗಬೇಕು.
ಓಕೆ, ಸೊ ಇಲ್ಲಿ ಎಲ್ಲಿ ರಾಂಗ್ ಇದೆ ಅಂತ ಕೇಳಿದ್ದಾರೆ. ಸೊ ಕನು ಪ್ರಿಫರ್ ಅನ್ನೋದು ಅಂದರೆ ಯಾವ ಪಾರ್ಟಲ್ಲಿ ಎರರ್ ಇದೆ? ಪಾರ್ಟ್ ತ್ರೀಯಲ್ಲಿ ಏನಿದೆ? ಪಾರ್ಟ್ ತ್ರೀಯಲ್ಲಿ ಎರರ್ ಇದೆ. ಓಕೆ, ಸೊ ಇದೆಲ್ಲ ಪ್ರೀವಿಯಸ್ ಇಯರ್ ಎಕ್ಸಾಮ್ಸಿಂದ ನಾನು ಕ್ವಶನ್ ತೊಗೊಂಡಿದ್ದೆ ನಾನು. ಬ್ಯಾಂಕಿಂಗ್ ಆಗು ಮತ್ತು ಎಸ್ ಎಸ್ ಸಿ ಮತ್ತು ಕರ್ನಾಟಕದಲ್ಲಿ K P S C group C, P D O, ಈ ಥರ ಎಲ್ಲ ಕ್ವಶನ್ಸು ಇಲ್ಲೇನಿದೆಲ್ಲ ಇದೆಲ್ಲ ಪ್ರೀವಿಯಸ್ ಇಯರ್ ಎಕ್ಸಾಮಿಂದನೇ ಬಂದಿದೆ. ಓಕೆ, ಎಸ್, ಸೊ ಇದೇನಂತ ಇಂಪಾರ್ಟೆಂಟ್ ರೂಲ್ ಏನಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ಜಾಸ್ತಿ ಕ್ವಶನ್ಸ್ ತೊಗೊಂಡಿಲ್ಲ ನಾನು. ಸೊ ನೆಕ್ಸ್ಟ್ ರೂಲ್ ಏನಿದೆಲ್ಲ, ರೂಲ್ ನಂಬರ್ ಫೋರ್ ನೋಡಿ, ಇನ್ನೊಂದ್ಸಲ ಹೇಳ್ತೀನಿ. ರೂಲ್ ಒನ್ ಇದೆಯಲ್ಲ ಅದು ಟ್ರಿಪಲ್ ಸ್ಟಾರ್. ಟ್ರಿಪಲ್ ಸ್ಟಾರ್ ಅಂದ್ರೆ ಏನು? ಅದು very very important. Rule two ಅಂದರೆ ಅದು ಸಿಂಗಲ್ ಸ್ಟಾರ್, ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ರೂಲ್ ತ್ರೀನೂ ಸಹ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಇದು, ಆಯಿತಾ. ನೆಕ್ಸ್ಟ್ ಏನಿದೆಯಲ್ಲ ರೂಲ್ ಫೋರು, ಅದು ಟ್ರಿಪಲ್ ಸ್ಟಾರ್ ಇದೆ. ಓಕೆ, ದಯವಿಟ್ಟು ನೆಕ್ಸ್ಟ್ ವಿಡಿಯೋನ ನಾಳೆ ಅಪ್ಲೋಡ್ ಮಾಡ್ತೀವಿ, ಮಿಸ್ ಮಾಡದೆ ನೋಡಿ. ಅದೇ ರೀತಿ ಕ್ರಿಯೇಟಿವಲ್ಲೂ every month five and twenty ಫಿಫ್ತ್ಗೆ ಹೊಸ ಬ್ಯಾಚಸ್ ನಡೀತಾ ಇರುತ್ತೆ. ಸೊ ಕೆಳಗಡೆ ನಂಬರ್ ಕೊಟ್ಟಿದ್ದಾರೆ, ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರ್ ಮಾಡ್ಬೋದು. Thank you.